ಸರ್, ತಮ್ಮ ಹೆಸರು?
ಲಿಖಿತ್ ಅಂತ.
ಲಿಖಿತ್, ನೀವು ಎಷ್ಟು ದಿವಸದಿಂದ ಇಲ್ಲಿ ತಿಂಡಿ ಬರ್ತಾ ಇದ್ದೀರಾ?
ನಾವಿಲ್ಲಿ ಒಂದು ಟೂ ವೀಕ್ಸ್ ಇಂದ ಬರ್ತಿದ್ದೀವಿ ಸರ್.
ಆ, ಎರಡು ವೀಕಿಂದ.
ಹೌದು.
ಹಾಂ ಸರ್, ಏನು ವಿಶೇಷ ಅಂತ ಇಲ್ಲಿ ಬರ್ತಾ ಇದ್ದೀರಾ?
ಸರ್, ಇಲ್ಲಿ ಫುಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
Food quality. ಹ್ಞೂ ಹ್ಞೂ ಹ್ಞೂ
ಫುಡ್ ಕ್ವಾಲಿಟಿ ಚೆನ್ನಾಗಿದೆ. ಜೊತೆಗೆ ನಮಗೆ ನ್ಯಾಚುರಲ್ ಆಗಿ ಇವರು ಪೇಪರ್ ಪ್ಲೇಟ್ಸ್ ಯೂಸ್ ಮಾಡಲ್ಲ, ಪ್ಲಾಸ್ಟಿಕ್ ಪ್ಲೇಟ್ಸ್ ಯೂಸ್ ಮಾಡಲ್ಲ, ಜೊನ್ನೆಲ್ ಕೊಡ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಹಾಗೆ ಊಟ ಕೂಡ ತುಂಬಾ ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಿದ್ದಾರೆ.
ಓಕೆ ಓಕೆ
ನಮ್ಗೆ ಇಲ್ಲಿ ಊಟ ಮಾಡೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿದೆ.
ನೀವು ಒಂದು ಹದಿನೈದು ದಿವಸ ತಿಂತ ತಿಂತಾ ಇದ್ದೀರಾ ಅಂದರೆ ಚೆನ್ನಾಗಿದೆ ಎಲ್ಲ.
ಹೌದು ಹೌದೌದು, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನಮಗ್ ಗೊತ್ತಾದಂಗೆ ಯಾವ್ದೇ ರೀತಿಯಾದ ಇವರು ಟೇಸ್ಟಿಂಗ್ ಪೌಡರು ಮತ್ತೊಂದು ಏನು ಬಳಸ್ತಿಲ್ಲ ಅಂತ ಅನ್ಸುತ್ತೆ.
ಹ್ಞೂ
ಏನಕ್ಕಂದ್ರೆ ನಮ್ಮ ಹೊಟ್ಟೆ ಎಲ್ಲ ತುಂಬಾ ಚೆನ್ನಾಗಿದೆ ನಾವು ಊಟ ಮಾಡ್ದಾಗಿಂದ.
ನೀವು ಹದಿನೈದು ದಿವಸದಿಂದ ತಿಂದಿದ್ದೀರಾ ಅಂದ್ರೆ ಅರ್ಥ ಆಗುತ್ತೆ ಸರ್. ಈಗ ಬಹುಪಾಲು ಆಟೋ ಚಾಲಕರು ಅಂದರೆ ಸ್ವಲ್ಪ ಶ್ರಮಜೀವಿಗಳು, ಕಡಿಮೆ ರೇಟ್ಗೆ ಎಲ್ಲಿ ಚೆನ್ನಾಗಿರುತ್ತೆ ಅದು ತಿಂತಾರೆ ಅಂತಾರೆ. ಇಲ್ಲಿ ರೇಟ್ ಎಲ್ಲ ಹೇಗಿದೆ?
ಹೌದು ಸರ್, ಪ್ರೈಸ್ ಎಲ್ಲ ರೀಸನಬಲ್ ಇದೆ.
ರೀಸನಬಲ್ ಆಗಿದೆ.
ಹೌದು, ಆರಾಮಾಗಿ ಎಲ್ಲಾರು ಅಫೋರ್ಡಬಲ್ ಪ್ರೈಸ್ ಇಟ್ಟಿದ್ದಾರೆ, ಎಲ್ಲಾರು ಬಂದು ತಿನ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಈಗ ಸಾತ್ವಿಕ ಆಹಾರ ಅಂದರೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸಲ್ಲ. ನಿಮ್ಗೆ ಇಷ್ಟ ಆಗ್ತಿದೆಯಾ?
ಹೌದು, ಹಾ ಆಗ್ತಿದೆ ಸರ್, ಆಗ್ತಿದೆ ಹೌದು.
ನಿಮ್ಗೆ ಇಷ್ಟ ಆಗ್ತಾ ಇದೆ? ಡೈಲಿ ಬರ್ತಾ ಇರ್ತೀರಿ?
ಡೈಲಿ ಬರ್ತೀವಿ. Healthy food sir, ಮಾಡ್ಲೇಬೇಕು.
Healthy food ಅದು ಇಂಪಾರ್ಟೆಂಟ್.
ಹೌದು ಹೌದು, ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಲ್ತ್ ಚೆನ್ನಾಗಿದ್ರೇನೆ ಅಲ್ವಾ ನಾವು ನಾಳೆ ದಿವಸ ಬಂದು ತಿನ್ನೋದು.
ಹೌದು, ನೀವು ಹದಿನೈದು ದಿವಸದಿಂದ ಬರ್ತಾ ಇದ್ದೀರಿ ಅಂದರೆ ಹೆಲ್ತಿ ಫುಡ್ಡೇ ಅದು.
ಹಾಗಾಗಿ ಹೌದು.
They are giving it in a very hygienic way. You can see him wearing the gloves and serving it in a very hygienic and a very uh, wonderful uh, gesture also they are giving. Price is like very less. You can see uh, you can complete your breakfast within uh, forty rupees.
ನಮಸ್ಕಾರ, ನಮ್ಮ ಟಾಕ್ಸಿ ಚಾನಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರ, ಇವತ್ತು ನಾನು ಬಂದಿದ್ದೀನಿ ಒಂದು ಪಾರ್ಕ್ ಪಕ್ಕದಲ್ಲಿ ರೋಡ್ ಸೈಡಲ್ಲಿ ಒಂದು ಬ್ರಾಹ್ಮಣ ಶೈಲಿಯ ಸಾತ್ವಿಕ ಬೆಳಗಿನ ಉಪಹಾರವನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ದೇವಸ್ಥಾನದ ಪ್ರಸಾದ ರೀತಿ ಕೊಡ್ತಾರೆ. ಇಲ್ಲಿ ಎಷ್ಟು ಜನ ಬರ್ತಾರೆ ಅಂದ್ರೆ ವಾಕಿಂಗ್ ಬರೋರು, ಆಫೀಸ್ಗೆ ಹೋಗೋರು ಎಲ್ಲರೂ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಬಂದು ಇಲ್ಲಿ ಆ, ದೇವಸ್ಥಾನದ ಜೊಪ್ಪೆಯಲ್ಲಿ ಕೂಡ ಪ್ರಸಾದ ತರ ಕೊಡುವಂತ ಈ ತಿಂಡಿಯನ್ನ ಎಲ್ಲರೂ ಬಂದು ಇಲ್ಲಿ ನೋಡಿ ಹಿಂದೆ ತಿಂತಾ ಇದ್ದಾರೆ. ಬಂದ್ ಬಂದು ಹಂಗೆ ತಿನ್ಕೊಂಡು ಹೋಗ್ತಾನೆ ಇರ್ತಾರೆ. ಇಲ್ಲಿ ಸಿಗುವಂಥದ್ದು ಕೆಲವೇ ಐಟಮ್ಗಳು, ತುಂಬಾ ಜನ ಅದು ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಬನ್ನಿ, ಏನೇನಿದೆ, ಏನು ಎಷ್ಟು ಚೆನ್ನಾಗಿದೆ, ಏನೇನು ಕೊಡ್ತಿದ್ದಾರೆ ನೋಡೋಣ, ನಾವು ತಿನ್ನೋಣ, ತಿನ್ನೋರ್ನ ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ದೀಪ್ ಅಂತ.
ದೀಪು.
ಹಾಂ,
ಹಾಂ ಸರ್, ಇದು ಹೋಟೆಲ್ ಹೆಸರು ಏನಂತ ಹೇಳಿ ಸರ್? ಇದು
ನಮ್ಮದು ಔಟ್ಲೆಟ್ ಹೆಸರು ಸಿಹಿ ಸುಪ್ರಭಾತಂ ಅಂತ.
ಔಟ್ಲೆಟ್ ಇದು ಬೇರೆ ಕಡೆನೂ ಒಂದಿದೆ.
ಹೌದು ಹೌದು, ಬೇರೆ ಕಡೆನೂ ಒಂದು ಡೈನಿಂಗ್ ಇದೆ.
ಇಲ್ಲಿ ಹೋಟೆಲ್ ಥರ ಇಲ್ಲ, ಎಲ್ಲವನ್ನು ಕೂಡ ನೀವು ಮನೆಯಿಂದ ಮಾಡ್ಕೊಬಂದು ಇಲ್ಲಿ ಸರ್ವ್ ಮಾಡ್ತಾ ಇರೋದು.
ಹೌದು ಸರ್, ನಮ್ಮ ಕಿಚನ್ ಮತ್ತು ಡೈನಿಂಗ್ ಬೇರೆ ಕಡೆ ಇದೆ.
ಹಾಂ
ಇಲ್ಲಿಂದ ಒಂದು six hundred meter seven hundred metres ದೂರ.
ಹಾಂ ಹಾಂ
ಅಲ್ಲಿ ಕೂಡ ಸರ್ವ್ ಮಾಡ್ತೀವಿ ಬಾಳೆ ಎಲೆ ಮೇಲೆ.
ಹಾಂ ಹಾಂ
ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗ್ ವರ್ಷ ಹಿಂದೆ, ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದೂವರೆ ವರ್ಷ ಹಿಂದೆ.
ಒಂದೂವರೆ ವರ್ಷದಿಂದ. ಹಾಂ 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 ಅಂದರೆ ಇಲ್ಲಿ ನೀವು ಅಲ್ಲಿ ಬಾಳೆಯಲ್ಲಿ ಕೊಡ್ತೀರಾ, ಇಲ್ಲಿ ಬಂದು ಜೊಪ್ಪೆ ಥರ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಪ್ರಸಾದ ಥರ ಕೊಡ್ತಾ ಇದ್ದಿಲ್ಲ ಅಂದರೆ ಇದೇನು ಸಾತ್ವಿಕ ಆಹಾರನಾ?
ಸೊ ಇಲ್ಲಿ ದೊನ್ನೆಯಲ್ಲಿ ಸರ್ವ್ ಮಾಡ್ತೀವಿ. ಹೌದು ಸರ್, ಹೌದು ಸರ್, ನಮ್ಮದು ಯಾವುದು ಅಡಿಗೆಯಲ್ಲಿ ನಾವು ಆನಿಯನ್ ಮತ್ತು ಗಾರ್ಲಿಕ್ ಬಳಸಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಬಳಸಲ್ಲ ಸರ್.
ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸಲ್ಲ. ಹಾಂ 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 ಅದಕ್ಕೋಸ್ಕರ ಈ ಥರ ದೇವಸ್ಥಾನ ಪ್ರಸಾದ ಥರ ಇದೆ. ತುಂಬ ಜನ ವಾಕಿಂಗ್ ಬರುವಂಥವ್ರು, ತುಂಬ ಜನ ಸ್ಟೂಡೆಂಟ್ಗಳು, ಆಫೀಸ್ಗೆ ಹೋಗೋರು ಎಲ್ಲರೂ ಕೂಡ ಬಂದು ತಿಂತಾ ಇದ್ದಾರೆ. ಇಲ್ಲಿ ಏನೇನು ಐಟಮ್ ಸಿಗ್ತಾ ಇದೆ ಸರ್?
ರೆಗ್ಯುಲರ್ಲಿ ಇಡ್ಲಿ, ಉದ್ದಿನ ವಡೆ, ಆಂಬೊಡೆ, ಇದು ಮೂರು ಐಟಮ್ ಇದೇ ಇರುತ್ತೆ.
ಹಾಂ ಹಾಂ ಹಾಂ
ಜೊತೆಗೆ ಒಂದು ಸಿಹಿ ಐಟಮ್, ಯಾಕೆಂದ್ರೆ ನಮ್ಮ ಹೆಸರನ್ನೇ ಸಿಹಿ ಸುಪ್ರಭಾತಂ ಅಂತ.
ನಿಮ್ಮ ಹೆಸರೇ ಸಿಹಿ ಸುಪ್ರಭಾತಂ. ಓಕೆ ಓಕೆ ಇದು ಯಾರು ಸರ್ ಹೆಸರಿಟ್ಟಿದ್ದು?
ಸೊ ಅದಕ್ಕೆ ಸಿಹಿ.
ಹೆಸರು ಮಾತ್ರ ಸಖತ್ ಟ್ರೆಂಡಿಂಗ್ ಆಗಿದೆ.
ಆ್ಯಕ್ಚುಲಿ ತುಂಬ ದಿವಸ ಅಂತ ತಲೆಯಲ್ಲಿ ಹೊಡಿತಾ ಇದೆ, ಏನಂತ ಇದು ಏನಂತ, shall we keep it Iyengar ಶೈಲಿ ಥರ, ಆ ಥರ ಏನಾದರೂ ಹೆಸರು ಇಡೋಣ.
ನೀವು ಅಯ್ಯಂಗಾರ್ ಸರ್?
ನಾನು ಸ್ವಂತಾಗಿ ಅಯ್ಯಂಗಾರ್ಸ್ ಇಲ್ಲ, ನಾನು ಬೆಂಗಾಲಿ, ನನ್ನ ವೈಫ್ ಅಯ್ಯಂಗಾರ್.
ಹಾಂ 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 ಹಾಂ
ಸೊ ಹಾಗೆ ಅವ್ರ ಜೊತೆ ಡಿಸ್ಕಸ್ ಮಾಡಿ ಮಾಡಿ ಏನೇ ಏನಾದರೂ ಡಿಫ್ರೆಂಟಾಗಿ ಹೆಸರು ಇಡೋಣ ಅಂತ ಇರಬೇಕು ಅಂತ.
ಇಡಬೇಕು ಅಂದ್ಕೊಂಡು
ಹಾಗೆ ಒಂದ್ ದಿವಸ ವಾಕಿಂಗ್ ಹೋದಾಗ ನನಗೆ ಅನಿಸ್ತು, ಪ್ರತಿ ಬೆಳಗ್ಗೆ ಬೆಳಗ್ಗೆ ಶುರು ಸುಪ್ರಭಾತ ಸಿಹಿಯಾಗಿ ಇರಲಿ ಅಂತ.
ಹಾಂ ಹಾಂ
ಅಲ್ಲಿ ಸೊ ಹೌದು, ಸುಪ್ರಭಾತ ಶುರುವಾಗಿ ಸಿಹಿಯಾಗಿ ಶುರುವಾಗಿ ಅಂತ ಹಾಗೆ.
ಸಿಹಿಯ ಸುಪ್ ಶುರುವಾಗ್ಲಿ ಅಂತ ಹೇಳಿ ಸಿಹಿ ಸುಪ್ರಭಾತಂ ಅಂದ್ರೆ ಬೆಳಗಿನ ದಿನ ಸು ಶುರುವಾಗ್ಲಿ ಅಂತ ಹೇಳಿ ಇಟ್ಟಿದ್ದು. ಓಕೆ ಓಕೆ ಹೆಸರು ತಕ್ಕನಾಗೆ ಚೆನ್ನಾಗಿ ಕ್ಲಿಕ್ ಆಗಿದೆ ಸರ್. ಇಲ್ಲಿ ಡೈಲಿ ಏನಾದ್ರು ಒಂದು ಸ್ವೀಟ್ ಇರುತ್ತೆ ಜನಕ್ಕೆ, ಮತ್ತೆ ನೀವು ಹೆಸರಿಟ್ಟಿರೋ ಹೆಸರಿಗೆ ತಕ್ಕನಂಗೆ ಒಂದು ಸಿಹಿ ಇಟ್ಟಿರ್ತೀರ.
ಹೌದು ಹೌದು ಸರ್.
ಇವತ್ತು ಏನೇನಿದೆ ಸರ್ ಇಲ್ಲಿ?
ಇವತ್ತು ನಮ್ಮ ಮೆನುವಲ್ಲಿ ಪುಳಿಯೋಗರೆ, ಆಮೇಲೆ ತರಕಾರಿ ಉಪ್ಪಿಟ್ಟು, ವೆಜಿಟೇಬಲ್ ಉಪ್ಮಾ, ಕೇಸರಿ ಬಾತ್.
ಹ್ಞೂ ಹಾಂ ಉಪ್ಪಿಟ್ಟು, ಹ್ಞೂ ಕೇಸರಿ ಬಾತು.
ಹೌದು, ಸಿಹಿಯಲ್ಲಿ ಕೇಸರಿ ಬಾತ್, ಇಡ್ಲಿ, ಅವಲಕ್ಕಿ ಇಡ್ಲಿ.
ಓ, ಇಡ್ಲಿಲಿ ಅವಲಕ್ಕಿ ಇಡ್ಲಿನಾ?
ಹೌದು ಸರ್, ಅವಲಕ್ಕಿ, ಅಕ್ಕಿ ಮತ್ತೆ ಉದ್ದಿನಬೇಳೆ ಇಡ್ಲಿ ನಾವು ಇನ್ನೇನು ಮಾರಕ್ಕೆ ಶುರು ಮಾಡಿಲ್ವಾ ಪ್ರಿಪರೇಷನ್ಸ್ಗೆ.
ಓ, ಬೇರೆ ಕಡೆ ಥರ ಅಕ್ಕಿ ಇಡ್ಲಿ ಅಲ್ಲ ಇದು. ಹಾಂ ಹಾಂ ಹಾಂ
ಬಟ್ ಅವಲಕ್ಕಿ ಇಡ್ಲಿ ಅಂದರೆ ಅವಲಕ್ಕಿ, ರವೆ ಮತ್ತೆ ಮೊಸರು, ಇದೇ ಮೂರ್ ಮೂರು ಮೇನ್ ಇಂಗ್ರೀಡಿಯೆಂಟ್.
ಅವಲಕ್ಕಿ, ರವೆ ಮತ್ತೆ ಮೊಸರನ್ನ ಮಿಕ್ಸ್ ಮಾಡಿ ಮಾಡುವಂಥದ್ದು.
ಹಾಂ, ಮೊಸರು, ಹುಳಿ ಮೊಸರು, ಹೌದು ಹೌದು ಸರ್, ಹೌದು.
ಅಂದರೆ ಇದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಹಾಂ ಹಾಂ ಓಕೆ ಸರ್. ಆಮೇಲೆ ಜೊತೆಗೆ ವಡೆ, ಆಂಬೊಡೆ ಅಂದರೆ ಸರ್?
ಜೊತೆಗೆ ಉದ್ದಿನ ವಡೆ ಮತ್ತೆ ಆಂಬೊಡೆ. ಆಂಬೊಡೆ ಅಂದರೆ ಕಡಲೆ ಬೆಲ್ಲದ ವಡೆ,
ಹಾಂ ಹಾಂ ಕೆಲವು ದೇವಸ್ಥಾನಗಳಲ್ಲಿ ಕೊಡ್ತಾರೆ ಈ ಥರ. ಹಾಂ ಹಾಂ ಮಸಾಲ ವಡೆ ಅದು ಸಿಗುತ್ತೆ, ಮತ್ತು ಚಟ್ನಿ ಇರುತ್ತೆ.
ಮಸಾಲ ವಡೆ ಥರ. ಹೌದು ಹೌದು.
ಡೈಲಿ ಇದೇ ರೀತಿ ಇರ್ತಾವ ಅಥವಾ ಚೇಂಜಸ್ ಆಗ್ತಾ ಇರುತ್ತೆ?
ಡೈಲಿ ರೈಸಲ್ಲಿ ಚೇಂಜಸ್ ಆಗುತ್ತೆ, ಆಮೇಲೆ ತಿಂಡಿ ಐಟಮಲ್ಲಿ ಚೇಂಜಸ್ ಆಗುತ್ತೆ.
ಹ್ಞೂ ಹಾಂ
ರೈಸಲ್ಲಿ ನಾವು ವಾಂಗಿಬಾತ್, ಬಿಸಿಬೇಳೆ ಬಾತ್, ಖಾರ ಪೊಂಗಲ್, ಹಾಗೆ ಕಡುಬು ಒಗ್ಗಡೆ ಅಂತ ಹೇಳ್ತೀವಿ, ಕಡುಬು ಒಗ್ಗಡೆ, ಚಿತ್ರಾನ್ನ, ಈ ಥರ ಏಳಿಂದ ಎಂಟು ವೆರೈಟೀಸ್ ರೈಸ್ ಡೈಲಿ ಮಾಡ್ತಾ ಮಾಡ್ತಾ ಇದೀವಿ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಸೊ ಚೇಂಜ್ ಮಾಡ್ತಾ ಇರ್ತೀವಿ, ರೊಟೇಷನ್ ಮಾಡ್ತಾ ಇರ್ತೀವಿ. ತಿಂಡಿಯಲ್ಲಿ ಮೂರು ನಾಲ್ಕು ವೆರೈಟಿ ಉಪ್ಪಿಟ್ಟು, ಕ್ಯಾಪ್ಸಿಕಮ್ ವಾಂಗಿಪುರಿ ಹಾಕ್ಬಿಟ್ಟು ರವಾ ವಾಂಗಿ ಉಪ್ಪಿಟ್ಟು ಹೇಳ್ತಾರೆ ಅದಕ್ಕೆ, ಟೊಮ್ಯಾಟೊ ಉಪ್ಪಿಟ್ಟು, ಶಾವಿಗೆ ಬಾತ್, ಆಮೇಲೆ ಗೊಜ್ಜು ಅವಲಕ್ಕಿ, ಅವಲಕ್ಕಿ ಒಗ್ಗರಣೆ, ಈ ಥರ ಆರು ಏಳು ವೆರೈಟಿ ಇದಿರುತ್ತೆ.
ಓಕೆ ಓಕೆ ಹಾಂ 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 ಓ, ಹೆಸರು ಕೇಳಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಅದಕ್ಕೋಸ್ಕರನೇ ತುಂಬಾ ಜನ. ಆಮೇಲೆ ನಾವು ಅನ್ಕೋತೀವಿ ಸರ್, ಈ ತರ ಬ್ರಾಹ್ಮಣ ಶೈಲಿಯ, ಅಯ್ಯಂಗಾರ್ ಶೈಲಿಯ ಸಾತ್ವಿಕ ಉಪಹಾರ ಅಂತಂದ್ರೆ ಯಾರು ಬರಲ್ಲ, ರೇಟ್ ಜಾಸ್ತಿ ಇರುತ್ತೆ ಅಂತ ಅನ್ಕೋತೀವಿ. ಇಲ್ಲೆಲ್ಲ ತುಂಬಾ ಜನ ಆಟೋ ಚಾಲಕರುಗಳು ತುಂಬಾ ಜನ ಬಂದು ತಿಂತಾ ಇದ್ರು, ಅವರೆಲ್ಲ ಚೆನ್ನಾಗಿದೆ ಅಂತಂದ್ರೆ ರೇಟ್ ಎಲ್ಲ ಏನಿದೆ ಸರ್ ಇಲ್ಲಿ?
Sorry sir, ಆ ರೇಟ್ ತುಂಬ ನಾಮಿನಲ್ ಆಗಿ ಇಟ್ಟಿದ್ದೀವಿ.
rate rate ಹೇಗಿದೆ ಸರ್ ಈಗ?
ಲೈಕ್ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ ಇಡ್ಲಿ ಅಥವಾ ಉದ್ದಿನ ವಡೆ, ಇಡ್ಲಿ ಮಸಾಲ ವಡೆ
ಇದು ಇಡ್ಲಿ ಬಂದು ಯಾವುದು ಅವಲಕ್ಕಿ ಇಡ್ಲಿ ಬರೀ ಹತ್ತು ರೂಪಾಯಿನ?
ಹತ್ತು ರೂಪಾಯಿ ಸರ್, ಟೆನ್ ರುಪೀಸ್.
ಅಲ್ಲ ಸರ್, ನಾರ್ಮಲ್ ಇಡ್ಲಿನೇ ಅಕ್ಕಿ ಇಡ್ಲಿನೇ ಹತ್ತು ರೂಪಾಯಿ ಕೊಡ್ತಾರೆ, ನೀವು ಅವಲಕ್ಕಿ ಇಡ್ಲಿ ಬರೀ ಹತ್ತು ರೂಪಾಯಿಂದ ಶುರುವಾದಾಗಿಂದ ಒಂದೂವರೆ ವರ್ಷದಿಂದನು
ಹೌದು ಹೌದು ಸರ್, ನಾವು ಶುರು ಆಗೋದ್ರಿಂದ ಒಂದೂವರೆ ವರ್ಷದಿಂದ ಯಾವುದು ರೇಟ್ ಚೇಂಜಸ್ ಮಾಡಿಲ್ಲ.
ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೀರಾ.
ಹೌದು, ರೈಸ್ ಐಟಮಲ್ಲಿ ವೆರೈಟೀಸ್ ಇರುತ್ತೆ, ತಿಂಡಿ ಐಟಮಲ್ಲಿ ವೆರೈಟೀಸ್ ಇರುತ್ತೆ.
ಹ್ಞೂ
ಅದು ನಲ್ವತ್ತು ರೂಪಾಯಿಂದ ರೈಸ್ ಐಟಮ್ ಸ್ಟಾರ್ಟ್ ಮಾ ಸ್ಟಾರ್ಟ್ ಆಗಿ ಐವತ್ತು ತನಕ ಇರುತ್ತೆ.
ಹ್ಞೂ ಹಾಂ ಓಕೆ ಓಕೆ
ಹಾಗೆ ತಿಂಡಿ ಐಟಮು, ಬೇರೆ ತಿಂಡಿ ಐಟಮ್ ಮೂವತ್ತೈದಿಂದ ನಲ್ವತ್ತೈದು ತನಕ, ನಲ್ವತ್ತು ತನಕ ಇದೆ, ನಲ್ವತ್ತು ರೂಪಾಯಿ ತಿಂಡಿ ಐಟಮ್.
ಹ್ಞೂ ಮೂವತ್ತೈದು ರೂಪಾಯಿಂದ ನಲ್ವತ್ತು ರೂಪಾಯಿ ತಿಂಡಿ ಆಗೋಗುತ್ತೆ ಇಲ್ಲಿ.
ಹೌದು,
ಹ್ಞೂ ಇಡ್ಲಿ ನೀವು ಹತ್ತು ರೂಪಾಯಿ ಕೊಡ್ತಾ ಇದ್ರಲ್ಲ, ಅದೇ ತುಂಬ ಇದು. ಯಾಕೆಂದರೆ ನಿಮ್ಮ ಶ್ರಮ ಆಗಿರ್ಬೋದು, ನೀವು ಕೊಡ್ತಾ ಇರುವಂಥ ಹೈಜಿನಿಕ್ ಆಗಿರ್ಬೋದು, ತುಂಬ ಜನ ಹೇಳ್ತಿದ್ರು ಅಷ್ಟೇ ಚೆನ್ನಾಗಿ ಕೊಡ್ತಾ ಇದ್ದೀರಾ, ಹತ್ತು ರೂಪಾಯಿ ಕೊಡ್ತಾ ಇದ್ದೀರಾ ಅಂದರೆ ಒಂದೂವರೆ ವರ್ಷದಿಂದ ಚೇಂಜ್ ಮಾಡಬೇಕು ಅಂತ ಏನು ಅನಿಸಿಲ್ಲ?
ಚೇಂಜ್ ಏನು ಚೇಂಜ್ ಮಾಡಿಲ್ಲ.
ದಯವಿಟ್ಟು ಚೇಂಜ್ ಮಾಡಿಬಿಡಿ ಸರ್, ಯಾಕಂದರೆ ನಮ್ಮ ತುಂಬ ಜನ ಕ ಶ್ರಮಿಕ ವರ್ಗದಲ್ಲಿ, ಅದರಲ್ಲೂ ಆಟೋ ಚಾಲಕರು ತುಂಬ ಜನ ಬಂದು ತಿಂತಾ ಇದ್ದಾರೆ, ಅವರಿಗೆಲ್ಲ ಆರೋಗ್ಯ ದೃಷ್ಟಿಯಿಂದ ಬೇಕು ಅಂತ ಹೇಳ್ತಿದ್ರು.
ಹೌದು ಸರ್.
ಇದೆಲ್ಲ ಮನೆಯಲ್ಲೇ ರೆಡಿ ಆಗುವಂಥದ್ದು ಸರ್?
ಹೌದು, ನಮ್ಮ ಮನೆ ಕಿಚನಲ್ಲಿ ರೆಡಿ ಆಗುತ್ತೆ ಇದು ಎಲ್ಲ.
ಅಂದರೆ ಇದನ್ನ ಯಾರು ಬೇರೆ ಅಡುಗೆ ಭಟ್ರು ಮಾಡ್ತಾರೋ ಅಥವಾ ನೀವು ಯಾರಾದ್ರು ಮಾಡ್ತೀರಾ?
ಅಲ್ಲ, ನನ್ನ ಮೇನ್ ಮೇನ್ ಪ್ರಿಪ್ರೇಷನಲ್ಲಿ ಇರೋದು ನನ್ನ ವೈಫು.
ಓ, ನಿಮ್ಮ ಮಡದಿಯವರೇ ಮಾಡೋದು, ಅದಕ್ಕೋಸ್ಕರನೇ ಈ ಟೇಸ್ಟು ಕ್ವಾಲಿಟಿ ಉಳ್ಕೊತಾ ಇದೆ.
ಹೌದು, ನಮ್ಮ ಮಿಸ್ಸಸ್ ನಮ್ಮ ಮಿಸ್ಸಸ್ ಹೌದು ಸರ್, ಜೊತೆಗೆ ಸಹಾಯಕರೇ ಇದ್ದಾರೆ, ಸಹಾಯಕರೇ ಇದ್ದಾರೆ.
ಸಹಕಾರ ಇರ್ತಾರೆ, ಬಟ್ ನಿಮ್ಮ ಮಡದಿಯವರೇ ಮಾಡುವಂಥದ್ದು.
ಹೌದು, ಮೇನ್ ಮೇನ್ ಶೇಫ್ ಅವರೇನೆ.
ಹಾಂ ಹಾಂ ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಇದು ಬಂದು ನಮ್ಮ ಸ್ಟಾಲ್ ಬಂದು ಜೆ ಪಿ ನಗರ್ ಸೆಕೆಂಡ್ ಫೇಸಲ್ಲಿ ಕಿಯಾ ಶೋರೂಮ್ ಎದುರುಗಡೆ ಟ್ವೆಂಟಿ ಫೋರ್ತ್ ಮೇನ್ ರೆಸ್ಟೋರೆಂಟ್ ಪಕ್ಕ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ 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 ಆಮೇಲೆ ಇನ್ನೂ ಒಂದು ಹೇಳೋದು ಅಂದರೆ ಒಂದು ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಹೋದ್ರೆ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಮನೆ ಕೂಡ ಇದೆ ಆ ಕಡೆ.
ಪಕ್ಕದಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ಅಲ್ಲೇ ಸ್ಟಾಲ್. ಹೌದು ಸರ್, ಹೌದು. ಇನ್ನೇನು ಒಂದು ಐನೂರು ಮೀಟರ್ ಅಷ್ಟೇ ಸರ್.
ಪಕ್ಕದಲ್ಲಿ ಒಂದು ಐನೂರು ಮೀಟ್ರಲ್ಲೇ ಅಂಬರೀಶ್ ಅವ್ರ ಮನೆ ಕೂಡ ಇದೆ. ತುಂಬ ತುಂಬ ದೊಡ್ಡ ಏರಿಯಾದಲ್ಲೇ ಇಟ್ಟಿದ್ದೀರಾ ಸರ್. ನಿಜವಾಗ್ಲೂ ಕೂಡ ಈ ಒಂದು ಈ ಪಾರ್ಕ್ ಪಕ್ಕದಲ್ಲಿ ಇಟ್ಟಿದ್ದೀರಾ, ಇಲ್ಲಿ ಈ ಥರ ಟ್ರೆಂಡ್ ಆಗಿದೆ ಅಂತಂದ್ರೆ ನಿಮಗೆ ಗೊತ್ತಿತ್ತಾ ಸರ್? ಸ್ಟಾರ್ಟಿಂಗ್ ಇಟ್ಟಾಗ ಜನ ಬರ್ತಿದ್ರಾ?
ಸರ್, ನಾವು ಸ್ಟಾರ್ಟಿಂಗಿಂದ ಶುರು ಮಾಡಿದ್ವಿ ತುಂಬ ಸ್ಮಾಲ್ ಸ್ಕೇಲಲ್ಲಿ.
ಹಾಂ ಹಾಂ
ಬಟ್ ಒಂದು ಟೂ ತ್ರೀ ಮಂತ್ಸ್ ಆದಮೇಲೆ ಜುಲೈಯಲ್ಲಿ July two thousand twenty twenty ಫೋರಲ್ಲಿ ಶುರು ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ನವೆಂಬರ್ ಡಿಸೆಂಬರಲ್ಲಿ ನಿಧಾ ಸ್ಲೋಲಿ ಪಿಕಪ್ ಆಗಿದೆ.
ಪಿಕಪ್ ಆಗ್ಬಿಡ್ತು. ನಿಮಗೆ ಕಾನ್ಫಿಡೆಂಟ್ ಇತ್ತ ಈ ಥರ ಒಂದು ಪಾರ್ಕ್ ಪಕ್ಕದಲ್ಲಿ ಒಂಥರ ಈ ಥರ ಛತ್ರಿ ಥರ ಹಾಕೊಂಡು ನೀವು ಮಾಡಿದಾಗ ಪಿಕಪ್ ಆಗುತ್ತೆ ಅಂತ ಗೊತ್ತಿತ್ತ?
ಈ ಥರ ಮಾಡೋದಕ್ಕೆ ಒಂಚೂರು ರಿಸ್ಕ್ ತಗೊಳ್ಳೇಬೇಕು.
ರಿಸ್ಕ್ ತಗೋಬೇಕು, ಹೌದು.
ಸೊ ಜನಗಳಿಗೆ ಗೊತ್ತಾದ್ಮೇಲೆ ರೆಸಿಡೆನ್ಸ್ ತುಂಬ ಸಹಾಯ ಮಾಡ್ತಾರೆ ಇಲ್ಲಿ.
ಹಾಂ, ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ಬೇಕು ಸರ್ ನಿಜವಾಗ್ಲು.
ಎಲ್ಲರೂ ರೆಸಿಡೆನ್ಸ್ ಅಕ್ಕಪಕ್ಕದಲ್ಲಿ ಯಾರು ಇದ್ದಾರೆ ತುಂಬ ತುಂಬ ಸಹಾಯ ಮಾಡ್ತಾರೆ.
ರೆಸಿಡೆನ್ಸಿ ಅವರೇ ತುಂಬ ಜನ ಬರ್ತಾರೆ.
ಇಲ್ಲಿ ಬ್ಯಾಡ್ಮಿಂಟನ್ ಆಟ ಆಡ್ತಾ ಇರ್ತಾರೆ, ಎಲ್ಲರೂ ನಮ್ಗೆ ಗೊತ್ತು, ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ನಾವು ಕೂಡ ಅವ್ರಿಗೆ ಅವ್ರ ಜೊತೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತೀವಿ, ಹೆಲ್ಪ್ ಸಹಾಯ ಸಹಾಯ ಕೂಡ ಕೊಡ್ತಾರೆ.
ಹ್ಞೂ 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 ಅದಕ್ಕೋಸ್ಕರ ಇಲ್ಲೇ ಬರ್ತಿದ್ದಾರೆ. ಬೆಳಿಗ್ಗೆ ಎಷ್ಟೊತ್ತಿನ ಶುರು ಆಗುತ್ತೆ ಸರ್ ಇದು?
ಸಾರಿ, ಎಷ್ಟು ಹೊತ್ತಿಂದ?
ಟೈಮ್ ಟೈಮ್ ಬೆಳಿಗ್ಗೆ
ಬೆಳಗ್ಗೆ ಎಂಟು ಗಂಟೆಯಿಂದ ಸರ್. ಎಂಟು ಗಂಟೆಯಿಂದ ಹತ್ತುವರೆ ತನಕ, ಒಂದು ಒಂದು ದಿವಸ ಹನ್ನೊಂದು ಗಂಟೆ ತನಕ ಆಗುತ್ತೆ.
ಐಟಮು ಇದ್ದಂಗೆ ಖಾಲಿ ಆದರೆ ಬೇಗ ಹೊರಟೋಗ್ಬಿಡ್ತೀರಾ, ಇದ್ರೆ ಇನ್ನೂ ಹನ್ನೊಂದು ಗಂಟೆವರೆಗೆ ಇರ್ತೀರ.
ಹೌದು ಸರ್, ಹೌದು.
ನಾವು ಈಗ ಟೈಮ್ ನೋಡ್ರೆ ಹತ್ತು ಗಂಟೆ ಹತ್ತುವರೆ ಆಯ್ತು, ಇಷ್ಟೊತ್ತಾದ್ರೂ ಕೂಡ ಜನ ಬರ್ತಾನೆ ಇದ್ದಾರೆ. ಅಂದ್ರೆ ಐಟಮ್ ಅವಾಗ ಅವಾಗ ಬಿಸಿ ಐಟಮ್ ಖಾಲಿ ಆದಾಗ ತರ್ತೀರಾ, ಒಂದೇ ಸಲ ತಂದ್ಬಿಡ್ತೀರಾ?
ಒಂದೇ ಸರಿ ತರಲ್ಲ, ಪುಳಿಯೋಗರೆ ಇರುತ್ತೆ, ರಿಫಿಲ್ ಆಗ್ತಾ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಸೆಕೆಂಡ್ ಟೈಮ್ ರಿಫಿಲ್ ಮಾಡ್ತಾ ಇರ್ತೀವಿ.
ಹ್ಞೂ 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 ಅಂದರೆ ಖಾಲಿ ಆದಂಗೆ ಖಾಲಿ ಆದಂಗೆ ತೊಗೊಬರ್ತೀರಾ?
ಹೌದು ಹೌದು.
ಹಾಂ, ಆ ಥರ ಅಲ್ಲಿ ಮನೆಯಿಂದನೇ ತಂದು ಕೊಡುವಂಥದ್ದು ಆ ಥರ ಇಲ್ಲಿ ಮಾಡ್ತಾ ಇದ್ದೀರಾ.
ಎಲ್ಲ ಐಟಮ್ಸ್ ಇಡ್ಲಿ ಇಡ್ಲಿ ಜಾಸ್ತಿ ಹೊತ್ತು ಈ ಕ್ಯಾಸರೋಲಲ್ಲಿ ಬಿಸಿ ಇರಲ್ಲ, ಹಾಟ್ ಕೇಸಲ್ಲಿ.
ಹ್ಞೂ ಹೌದು ಹೌದು ಹೌದು.
ಹಾಗೆ ಇಡ್ಲಿ ತರಿಸ್ತೀವಿ, ವಡೆನೂ ತರಿಸ್ತೀವಿ.
ಆದಾದಾಗೆ ನಾನು ಹೇಳ್ತಾ ಇದ್ದೆ, ಫೋನ್ ಮಾಡಿ ಹೇಳ್ತಾ ಇದ್ರಿ ನೀವು, ಬೇಕು ಬೇಕು ಐಟಮ್ ಬೇಕು ಬೇಕು.
ಹೌದು, ಪುಳಿಯೋಗರೆ ಎಲ್ಲ ರೂಮ್ ಟೆಂಪರೇಚರ್, ಸೊ ಅದಕ್ಕೆ ಏನು ತೊಂದರೆ ಇಲ್ಲ.
ಹೌದೌದು.
ಹಾಂ, ಸ್ಟಾಕ್ ಖಾಲಿ ಆದಾಗ ತರಿಸ್ತೀವಿ, ಬಟ್ ಇಡ್ಲಿ ವಡೆ ಮಾತ್ರ ಅವಾಗ ಅವಾಗ ತರಿಸ್ತೀವಿ.
ಹಾಂ ಸರಿ, ತುಂಬ ಜನ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳುಗಳೇ ತುಂಬ ಜನ ಬರ್ತಿದ್ದಾರೆ. ಆಮೇಲೆ ಪಿ ಜಿಲಿರೋ ಒಬ್ರು ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ರು, ಅವ್ರು ಹೇಳ್ತಾ ಇದ್ರು ನಮಗೆ ಪಿ ಜಿ ಊಟ ತಿಂದು ತಿಂದು ಬೇಜಾರಾಗಿರುತ್ತೆ, ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಸುತ್ತಮುತ್ತ ಪಿ ಜಿಗಳಿದೆಯಾ?
ಸುತ್ತಮುತ್ತ ತುಂಬ ಪಿ ಜಿಗಳು ಇದೆ, ಚಿಕ್ಕ ಚಿಕ್ಕ ಆಫೀಸಸ್ಗಳು ಇದೆ.
ಹ್ಞೂ ಹ್ಞೂ ಬರ್ತಾ ಇರ್ತಾರೆ.
ಸೊ ಎಲ್ಲರೂ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ ಸರ್. ರೆಸಿಡೆನ್ಸ್ ಕೂಡ ಬರ್ತಾರೆ. ಶನಿ ಶುಕ್ರವಾರ, ಶನಿವಾರ, ಭಾನುವಾರ ಅಂದರೆ ರೆಸಿಡೆನ್ಸಲ್ಲಿ ಇಲ್ಲಿ ಬಂದು ಪಾರ್ಸೆಲ್ ತೊಗೊಂಡು ಹೋಗೋದು ಆ ಥರನೂ ಇದೆ.
ಹ್ಞೂ ಅಂದರೆ ವೀಕ್ ಡೇಸಲ್ಲಿ ಜಾಸ್ತಿ ಜನ ಬರ್ತಾರೆ.
ವೀಕ್ ಡೇಸಲ್ಲಿ ಆಫೀಸ್ ಕ್ರೌಡ್ ಜಾಸ್ತಿ, ಸ್ಯಾಟರ್ಡೆ ಸಂಡೇ ನಮ್ಮದು ರೆಸಿಡೆನ್ಷಿಯಲ್ ಕ್ರೌಡ್ ಬೇರೆ ಕಡೆಯಿಂದ ಆ ಥರ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಬರ್ತಾ ಇರ್ತಾರೆ. ಆಮೇಲೆ ಜೊತೆಗೆ ನಮಗೆ ತುಂಬ ಇಷ್ಟವಾಗಿದ್ದೇನೆಂದರೆ ಆ ಹೋಟೆಲ್ಲಿ ಮೂರು ಜನ ಹೆಣ್ಮಕ್ಳು ಎಷ್ಟು ಪ್ರೀತಿಯಿಂದ ಬಡಿಸ್ತಾರೆ, ಅದೇ ಥರ ನೀವು ಇಲ್ಲಿ ಬಡಿಸ್ತಾ ಇದ್ದದ್ದು ತುಂಬ ಖುಷಿ ಆಯಿತು. ಯಾಕಂದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಆ ಕೃತಜ್ಞತೆ ಭಾವ ತುಂಬ ನನಗೆ ಇಷ್ಟ ಆಯ್ತು ಸರ್. ಯಾಕೆಂದರೆ ಬಂದವರು ಎಲ್ಲರೂ ಕೂಡ ಪ್ರೀತಿಯಿಂದ ಕೇಳಿ ಎರಡು ಕೈಯಿಂದ ಕೊಡ್ತಾ ಇದ್ರಿ.
ಸರ್, ನಾವು ಹೇಗೆ ಬೇರೆಯವ್ರ ಜೊತೆ ಮಾತಾಡ್ತೀವಿ ಹಾಗೆ ನಮಗೆ ರೆಸ್ಪಾನ್ಸು ಸಿಗುತ್ತೆ.
ಇದು
ಸೊ ಎಲ್ಲರ ಜೊತೆ ಎಲ್ಲರ ಜೊತೆ ಒಂದೇ ಸಮಾನ ಮಾತಾಡ್ತೀವಿ ಅಷ್ಟೇ, ರೆಸ್ಪೆಕ್ಟ್ ಕೊಡ್ತೀವಿ ಹಾಗೆ.
ನಾವೇನು ಕೊಡ್ತೀವಿ ಅದೇ ಬರುತ್ತೆ ವಾಪಸ್ಸು ಅಂತ. ಹಾಂ ಹಾಂ ಯಾಕೆಂದ್ರೆ ನಾವು ಕೆಲವು ಹೋಟ್ಲ್ಗಳಲ್ಲಿ ನೋಡಿದ್ದೀವಿ, ಅರ್ಧ ಗಂಟೆ ಆದರೂ ಕೂಡ ನಿಂತಿದ್ರು ಕೂಡ ಕೊಡೋದಿಲ್ಲ. ಆಮೇಲೆ ನಾವು ಎಷ್ಟೇ ಇದು ಮಾಡಿದ್ರು ಕೂಡ ಅವ್ರ ವರ್ತನೆನೇ ಬೇರೆ ಥರ ಇರುತ್ತೆ. ಅದು ನೀವು ಇಷ್ಟೊಂದು ಹೆಂಗಾಗಿದ್ಕೊಂಡು ಆ ದುಡ್ಡು ಕೊಡುವಾಗ ಎರಡು ಕೈ ಜೋಡಿಸಿ ಕೊಡ್ತಾ ಇದ್ರಿ. ಹೆಸರು ತಕ್ಕನಂಗೆ ನಿಮ್ಮ ನಡವಳಿಕೆ ಕೂಡ ತುಂಬ ಇಷ್ಟ ಆಗಿದೆ. ಅದಕ್ಕೆ ಇರ್ಬೇಕು ಅದಕ್ಕೆ ಇರಬೇಕು ತುಂಬ ಫ್ಯಾಮಿಲಿ ಹೆಣ್ಮಕ್ಳಾಗಿರ್ಬೋದು, ಹೆಂಗಸ್ರುಗಳಾಗಿರ್ಬೋದು, ತುಂಬ ಜನ ಬಂದು ತಿಂಡಿ ತಗೋತಾ ಇದ್ದಾರೆ.
Thank you sir, thank you
ಓಕೆ ಸರ್, ಓಕೆ. ಇದು ಡೈಲಿ ಇರುತ್ತೆ ಸರ್ ಇದು?
ಸರ್. ಸೋಮವಾರ ಒಂದೇ ದಿವಸ ರಜಾ. ಅತ್- ಆ, ದೊಡ್ಡ ದೊಡ್ಡ ಹಬ್ಬ ಏನಾದರೂ ಇದೆ, ದೀಪಾವಳಿ, ದಸರಾ, ಸಂಕ್ರಾಂತಿ, ಆ ಥರ ಹಬ್ಬಗಳಿಗೆ ರಜಾ ತಗೋತೀವಿ.
ಹ್ಞೂ ಹ್ಞೂ ಹಬ್ಬ ದಿನಗಳಲ್ಲಿ ಯಾವ ದಿವಸ ಇರೋದಿಲ್ಲ.
ರಜಾ ಸೋಮವಾರ ರಜಾ ಇರುತ್ತೆ, ರೆಗ್ಯುಲರ್ ಆಗಿ ಸೋಮವಾರ ರಜಾ.
ಸೊ ಸೋಮವಾರ ಸೋಮವಾರ ದಿನ ಯಾಕೆ ರಜೆ ಸರ್?
ಸೋಮವಾರ ಒಂದ್ ದಿವಸ ಬ್ರೇಕ್ ಆಗಲಿ, ಬ್ರೇಕ್ ಇಲ್ಲಿ, ಆಮೇಲೆ ಐಟಮ್ಸ್ ಏನಾದರೂ.
ಅಂದರೆ ನಿಮಗೆ ವೀಕ್ ಡೇಸು ವೀಕೆಂಡು ಜನ ಜಾಸ್ತಿ ಇರ್ತಾರೆ, ಸೋಮವಾರ ದಿನನೇ ಮುಖ್ಯವಾಗಿದ್ದು, ಅದು ಸೋಮವಾರ ರಜೆ ಇಟ್ಟಿದ್ದೀರಾ.
ಹಾಂ, ಸೋಮವಾರ ರಜೆ ಐತಿ. ಯಾಕಂದ್ರೆ ಸ್ಟಾಫ್ಸ್ಗೆ ಚೂರು ರೆಸ್ಟ್ ಸಿಗ್ಲಿ ಅಂತ. ನಮಗೆ ಸ್ಟಾಕ್ ತರ ಸ್ಟಾಕ್ ತರೋದು ಕೆಲಸ ಇರುತ್ತೆ, ಸಣ್ಣ ಪುಟ್ಟ ಕೆಲಸಗಳು ಅದು ಮುಗಿಸ್ತೀವಿ ಹಾಗೆ.
ನಿಮಗೂ ರೆಸ್ಟ್ ಬೇಕು. ಹ್ಞೂ ಸರ್, ಈಗ ಇಷ್ಟೊಂದು ಜನ ಬರ್ತಿದೆ ಅಂತಂದರೆ ಈ ಐಟಮ್ ಬಳಸ್ತಾ ಇದ್ದೀರಲ್ಲ ಸರ್, ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಅಥವಾ ನೀವೇನು ಐಟಮ್ ಬಳಸ್ತೀರಾ, ಅದು ಕ್ವಾಲಿಟಿ ಐಟಮ್ಗಳು ಹೇಗಿರುತ್ತೆ, ಯಾವ ಥರ ಬಳಸ್ತಾ ಇದ್ದೀರಾ?
ಹಾಂ, ಕ್ವಾಲಿಟಿ ಚೆನ್ನಾಗಿ ಇರುತ್ತೆ ಎಲ್ಲ.
ಹ್ಞೂ
ಕೆಟ್ಟ ನಾರ್ಮಲ್, I mean ಮನೆಯಲ್ಲಿ ನಾವು ಏನು ವ್ಯವಹರಿಸ್ತೀವಿ ಅದೇ ಐಟಮ್ಸ್ ಇಲ್ಲಿ ಬಳಸ್ತೀವಿ.
ಹಾಂ ಹ್ಞೂ
ಸೊ ಇಲ್ಲಿ ಕೂಡ ಏನೇನು ತಿಂಡಿ ಇದೆ ನಾವು ರೆಗ್ಯುಲರ್ ಆಗಿ ಅದೇ ತಿಂತಾ ಇದೀವಿ. ನಮ್ಮ ಮಗ ನನ್ನ ಮಗಳು ಕೂಡ ಅದೇ ಟಿಫಿನ್ ತೊಗೊಂಡು ಹೋಗ್ತಾ ಇದ್ದಾರೆ.
ನೀವು ತಿನ್ನಿ ಮನೆಗೂ ಸ್ಕೂಲ್ಗೆ. ಹ್ಞೂ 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 ಹ್ಞೂ
ಅಮ್ಮ ಹೌದು, ಐದು ವರ್ಷ ಮಗಳು ಇದ್ದಾರೆ. ಸೊ ಅವರು ಸ್ಕೂಲಾಗಿ ಮಾಮೂಲಿ ಐದು ದಿವಸಕ್ಕೆ ಮೂರು ದಿವಸ ಇದೇ ತಗೋತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಗೇನು ಅಷ್ಟೊಂದು ಟೈಮ್ ಸಿಗಲ್ಲ ಬೇರೆ ಬೇರೆ ಅಡಿಗೆ ಏನಾದರೂ ಮಾಡ್ಕೊಡಕ್ಕೆ ಅವ್ರಿಗೆ.
ಹ್ಞೂ ಹ್ಞೂ ನೀವು ಮೂಲ ಎಲ್ಲಿಯವರು ಸರ್?
ಸೊ ಹಾಗೆ. ವೆಸ್ಟ್ ಬೆಂಗಾಲ್, ಸಿಲಿಗುರಿ,
ನೀವು ನಿಮ್ಮ ಭಾಷೆ ಯಾವುದು ಸರ್?
ಭಾಷಾ ಬೆಂಗಾಲಿ.
ಬೆಂಗಾಲಿ ಆಗಿದ್ದು ಕನ್ನಡ ಇಷ್ಟೊಂದು ಚೆನ್ನಾಗಿ ಕಲ್ತಿದ್ದೀರಲ್ಲ, ಅದು ಬಹಳ.
ಸರ್, ಟೂ ತೌಸಂಡ್ ಸೆವೆನಿಂದ ಸೆವೆನಲ್ಲಿ ಕರ್ನಾಟಕಕ್ಕೆ ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ
ಟೂ ತೌಸಂಡ್ ಸೆವೆನಿಂದ almost two thousand seventeen eighteen ತನಕ ಮೈಸೂರು ಮತ್ತು ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ದೀನಿ, ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಹಾಂ, ಇಂಟೀರಿಯರ್ಲಿನೂ ಕೆಲಸ ಮಾಡಿದ್ದೀನಿ.
ಹ್ಞೂ ನೀವು ಬೇರೆ ಕಡೆ ಕೆಲಸ ಮಾಡಿದ್ರಿ ಬ್ಯಾಂಕಲ್ಲಿ. ಹ್ಞೂ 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 ಓಕೆ.
ಅಂದರೆ ಚಾಮರಾಜನಗರ ಕಡೆ, ನಿಮ್ಮ ಟಿ ನರಸೀಪುರ ಕಡೆ, ಆ ಕಡೆ ಸೈಡು ಕೆಲಸ ಮಾಡಿದ್ದೀವಿ. ಸೊ ಹಾಗೆ ಜನ ಜೊತೆ ಮಾತಾಡುವಾಗ ಕನ್ನಡನೇ ಮು- ಕನ್ನಡ ಲ್ಯಾಂಗ್ವೇಜ್ ಭಾಷೆನೇ ಬೇಕಿತ್ತು, ಹಾಗೆ ಕಲ್ತಿದ್ವಿ
ಹ್ಞೂ ಹ್ಞೂ ಯಾಕೆಂದರೆ ಬೆಂಗಳೂರು ಬಂದವರು ಎಷ್ಟೇ ವರ್ಷ ಆದರೂ ಕೂಡ ಕನ್ನಡ ಕಲಿಯೋದಿಲ್ಲ, ಅದೊಂದು ಅಹಂಕಾರನೋ ಅಥವಾ ಅವ್ರ ಭಾಷೆ ಇದೆ ಏನೋ ಗೊತ್ತಿಲ್ಲ. ಆದರೆ ನೀವು ನಿಜವಾಗ್ಲೂ ಕೂಡ ನಿಮ್ಮ ಸಂಸ್ಕೃತಿಲಿ ಇದೊಂದು ಇಷ್ಟ ಆಯ್ತು, ಯಾಕೆಂದರೆ ಕನ್ನಡವನ್ನು ಚೆನ್ನಾಗಿ ಕಲ್
ಸರ್. ಭಾಷೆನೂ ಇಷ್ಟ ಆಯಿತು, ಜನನೂ ಇಷ್ಟ ಆಯಿತು, ಅದಕ್ಕೆ ಕಲ್ತಿದ್ದೀನಿ. ಆಮೇಲೆ ಶು ಬರೀ ಈ ಸೈಡಲ್ಲೇ ಇಲ್ಲ, ನಾರ್ತ್ ಕರ್ನಾಟಕ ಸೈಡು ತುಂಬ ಸುತ್ತಿದ್ದೀನಿ ನಾನು ಕೆಲಸದ ಕೆಲಸದ ಮೇಲೆ.
ಹ್ಞೂ
ಆ, ಗುಲ್ಬರ್ಗ ಇಲ್ಲಿ, ರಾಯಚೂರು ಇಲ್ಲಿ, ಆ ಸೈಡ್ ತುಂಬ ಸುತ್ತಿದ್ದೀನಿ ಕೆಲಸದ ಬಗ್ಗೆ.
ಎಲ್ಲ ಕಡೆ ರೌಂಡ್ ಹೊಡೆದಿದ್ದೀರ.
Yes yes
ನೀವು ಹೇಳಿದ್ರಿ ಜನನೂ ಇಷ್ಟ ಆಯಿತು, ಈ ಭಾಷೆನೂ ಇಷ್ಟ ಆಯಿತು ಅಂದ್ರಲ್ಲ, ಅದಕ್ಕೆ ನಿಮ್ಮ ಬಿಸ್ನೆಸ್ ಕ್ಲಿಕ್ ಆಗಿರೋದು. ಜನಗಳ ಪ್ರೀತಿ ಅದು ಆಶೀರ್ವಾದ ಆಗಿದೆ.
thank you sir,
ಒಳ್ಳೇದಾಗಲಿ ಸರ್, ನಿಜವಾಗ್ಲೂ ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದೇ ರೀತಿ ಸಾತ್ವಿಕ ಆಹಾರವನ್ನು ಜನಗಳಿಗೆ ಆರೋಗ್ಯ ದೃಷ್ಟಿಯಿಂದ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು ಸರ್.
ಧನ್ಯವಾದ ಸರ್, thank you.
ಇಲ್ಲೇ ಬರ್ಬೇಕಂತ ಬರ್ತೀರಾ?
ಚೆನ್ನಾಗಿರುತ್ತೆ ಹೋಮ್ ಫುಡ್.
ಹ್ಮ್ ಹ್ಮ್
ಬಟ್ ಏನು ಎಫೆಕ್ಟ್ ಆಗಿಲ್ಲ ಇದುವರೆಗೂ ತಿಂದಾಗ.
ಹ್ಮ್.
ಬಟ್ ಚೆನ್ನಾಗಿರುತ್ತೆ ಕ್ವಾಲಿಟಿ. ಬಟ್ ಏನು ಅಷ್ಟು ಎಫೆಕ್ಟ್ ಆಗಿಲ್ಲ ನಮಗೆ ಫುಡ್.
ಬೇರೆ ಕಡೆ ತಂದಿದ್ದೀರಾ?
ಬೇರೆ ಕಡೆ ತಿಂದಿದೀವಿ, ಬಟ್ ಅಷ್ಟು ಟೇಸ್ಟ್ ಅನ್ಸಿಲ್ಲ ನಮಗೆ.
ಹ್ಮ್.
ಬಟ್ ಏನಂದ್ರೆ ಇಲ್ಲಿ ನಾವು ಪ್ರಿಫರ್ ಮಾಡೋದ್ರಿಂದ ಡೈಲಿ ಬಂದು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಬಿಟ್ಟು ತಿನ್ಕೊಂಡು ಹೋಗ್ತೀವಿ ನಾವು. ಚೆನ್ನಾಗಿರುತ್ತೆ. ಬಟ್ ಇದುವರೆಗೂ ಕಂಪ್ಲೇಂಟ್ಸ್ ಏನೂ ಬಂದಿಲ್ಲ.
ಈಗ ಬೇರೆ ಕಡೆಗೂ ರೈಟ್ಗೂ ಇಲ್ಲಿಗೂ ಏನೋ ಡಿಫ್ರೆನ್ಸ್ ಇದೆಯಾ? ರೈಟ್ ಏನೋ ಕಡಿಮೆ ಇದೆಯಾ?
ರೇಟು ತುಂಬಾ ಕಡಿಮೆ ಇದೆ ಸರ್. ಬೇರೆ ಹೋಟ್ಲ್ ಕಂಪೇರ್ ಮಾಡಿದ್ರೆ ಅಲ್ಲಿ ಕೊಡೋ ದುಡ್ಡು ಇಲ್ಲಿ ಎರಡು ಎರಡು ಸರಿ ತಿನ್ಬೋದು ಇಲ್ಲಿ.
ಎರಡು ಸಾರಿ ತಿನ್ಬೋದಾ?
ಆ, ಆ ತರ ಇದೆ. ರೇಟು ಕಮ್ಮಿ ಇದೆ. ಸೊ ಪ್ರಿಫರ್ ಮಾಡ್ಬೋದು. ಸೊ ಎಲ್ಲರಿಗೂ ಬಂದು ತಿಂದು ಟೇಸ್ಟ್ ಮಾಡಿ ಒಂದ್ಸರಿ ಹೋಗಿ ಅಂತ ನಾನು ಇದು
Okay.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you ಚಾನಲ್ಗೆ all the very best. Thank you so much. Jaya Anjaneya.